ಶ್ವಾಸಕೋಶದ ಸಮಸ್ಯೆ, ನಿದ್ದೆಯ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಈ ಸಮಸ್ಯೆ ನಿಮಗಿದೆಯಾ? ಈ ಸಮಸ್ಯೆ ನಿಮಗಿದ್ದರೆ ಇದರ ಪರಿಹಾರವನ್ನು ಈ ಪ್ರಾಣಮುದ್ರೆಯ ಅಭ್ಯಾಸದಿಂದ ಕಂಡುಕೊಳ್ಳಬಹುದು. ಇದರ ವಿವರವನ್ನು ನಾವು ಈಗ ವೀಕ್ಷಿಸೋಣ. ನಮಸ್ಕಾರ ಯೋಗ ಬಂಧುಗಳೇ, ಎಲ್ಲರೂ ಆರೋಗ್ಯವಾಗಿದ್ದೀರಿ ತಾನೆ? ತಮಗೆಲ್ಲರಿಗೂ Saraswati Prabha ಯೂಟ್ಯೂಬ್ ಚಾನೆಲ್ನ ಯೋಗ ಮುದ್ರೆ ಸರಣಿಯ ಮೂರನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನೀವು ಅತ್ಯಂತ ಪ್ರಭಾವಶಾಲಿಯಾದ ಚಿನ್ಮುದ್ರೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ ಅಲ್ಲವೇ? ಚಿನ್ಮುದ್ರೆಯ ವಿಡಿಯೋವನ್ನು ಇನ್ನೂ ತನಕ ನೀವು ವೀಕ್ಷಿಸದೇ ಇದ್ದರೆ ಈಗಲೇ ಆ ವಿಡಿಯೋವನ್ನು ವೀಕ್ಷಿಸಿ ಅದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಆ ವಿಡಿಯೋ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುತ್ತೇನೆ, ಆ ಮೂಲಕ ನೀವು ಆ ವಿಡಿಯೋವನ್ನು ವೀಕ್ಷಿಸಬಹುದು. ಈ ವಿಡಿಯೋದಲ್ಲಿ ನಾವು ಅತ್ಯಂತ ಪ್ರಭಾವಶಾಲಿಯಾದ ಮುದ್ರೆ ಪ್ರಾಣಮುದ್ರೆ. ಪ್ರಾಣಮುದ್ರೆ ಎರಡು ಶಬ್ದಗಳ ಸಂಯೋಜನೆ. ಆ ಎರಡು ಶಬ್ದಗಳೆಂದರೆ ಪ್ರಾಣ ಮತ್ತು ಮುದ್ರೆ. ಪ್ರಾಣ ಎಂದರೆ ಜೀವನ, ಮುದ್ರೆ ಎಂದರೆ ಕೈಸನ್ನೆ. ಪ್ರಾಣ ಮುದ್ರೆಯನ್ನು ಶಕ್ತಿ ಮುದ್ರೆ ಎಂದು ಕರೆಯುತ್ತಾರೆ. ಪ್ರಾಣ ಮುದ್ರೆಯು ಮೂರು ಬೆರಳುಗಳಿಂದ ಮಾಡುತ್ತೇವೆ. ಆ ಮೂರು ಬೆರಳುಗಳು ಒಂದೊಂದು ತತ್ವವನ್ನು ಸೂಚಿಸುತ್ತವೆ. ಅವುಗಳೆಂದರೆ ಪೃಥ್ವಿ, ಜಲ ಮತ್ತು ಅಗ್ನಿ ತತ್ವ. ಈ ಮೂರು ತತ್ವಗಳು ಸೇರಿದಾಗ ನಮ್ಮ ದೇಹಕ್ಕೆ ಹಲವಾರು ಉಪಯೋಗಗಳು ದೊರಕುತ್ತವೆ. ಈ ಮುದ್ರೆಯಿಂದ ಮೂಲಾಧಾರ ಚಕ್ರವೂ ಕೂಡ ಉತ್ತೇಜಿತಗೊಳ್ಳುತ್ತದೆ. ದೈಹಿಕ ಹಾಗೂ ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಕರಿಸುತ್ತದೆ ಈ ಮುದ್ರೆಯ ಅಭ್ಯಾಸ. ಈ ಮುದ್ರೆ ಮಾಡುವುದರಿಂದ ಪ್ರಾಣಶಕ್ತಿಯು ವೃದ್ಧಿಸುತ್ತದೆ. ಪ್ರಾಣಶಕ್ತಿ ವೃದ್ಧಿಸುವುದೆಂದರೆ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ. ಅದೇ ರೀತಿ ನಮ್ಮ ಶ್ವಾಸಕೋಶದ ಕಾರ್ಯವನ್ನೂ ಕೂಡ ಇದು ಬಲಪಡಿಸುತ್ತದೆ. ನಮ್ಮ ದೇಹದಲ್ಲಿ ಗಾಳಿ ಮತ್ತು ರಕ್ತ ಪರಿಚಲನೆ ಸರಿಯಾದ ಪ್ರಮಾಣದಲ್ಲಿ ಹರಿಯುವಂತೆ, ಸಂಚರಿಸುವಂತೆ ನೋಡಿಕೊಳ್ಳುತ್ತದೆ. ಗಾಳಿ ಮತ್ತು ರಕ್ತದ ಪರಿಚಲನೆ ಸರಿಯಾಗಿ ಆಗುವುದರಿಂದ ದೇಹದಲ್ಲಿ ಉಂಟಾಗುವ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಕೂಡ ಈ ಪ್ರಾಣಮುದ್ರೆ ಅಭ್ಯಾಸದಿಂದ ನೀವು ಪರಿಹರಿಸಿಕೊಳ್ಳಬಹುದು. ಹೃದಯದ ಆರೋಗ್ಯವನ್ನು ಬಲಪಡಿಸುತ್ತದೆ. ಕಣ್ಣಿನ ಸಮಸ್ಯೆಗಳಾದ ಕಣ್ಣಿನ ಉರಿ, ಕಣ್ಣಿನ ದೃಷ್ಟಿದೋಷ, ಕಣ್ಣು ಕೆಂಪಾಗುವುದು, ಇವೆಲ್ಲ ಸಮಸ್ಯೆಗಳನ್ನು ಕೂಡ ಪ್ರಾಣಮುದ್ರೆ ಮಾಡುವುದರಿಂದ ನೀವು ಪರಿಹರಿಸಿಕೊಳ್ಳಬಹುದು. ಶರೀರದಲ್ಲಿ ದಣಿವು ಉಂಟಾದಾಗ ಪ್ರಾಣ ಮುದ್ರೆಯ ಅಭ್ಯಾಸದಿಂದ ಆ ದಣಿವನ್ನು ನೀಗಿಸಿ ದೇಹದಲ್ಲಿ ಉಲ್ಲಾಸವನ್ನು, ಲವಲವಿಕೆಯನ್ನು ಉಂಟು ಮಾಡುತ್ತದೆ ಈ ಪ್ರಾಣಮುದ್ರೆ. ಒತ್ತಡ, ಆತಂಕವನ್ನು ನಿವಾರಿಸಿ ಮನಸ್ಸು ಶಾಂತವಾಗಿರುವಂತೆ ನೋಡಿಕೊಳ್ಳುತ್ತದೆ.
ಪೋಷಕಾಂಶದ ಕೊರತೆ ಇದ್ದವರು ಈ ಪ್ರಾಣಮುದ್ರೆಯ ಅಭ್ಯಾಸ ಮಾಡಿದರೆ ಪೋಷಕಾಂಶದ ಕೊರತೆ ನೀಗಿ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶ ದೊರೆಯುವಂತೆ ಮಾಡುತ್ತದೆ. ಕಾಲು ಸೆಳೆತ, ಹಿಮ್ಮಡಿ ನೋವು ಈ ಸಮಸ್ಯೆಗಳನ್ನು ಕೂಡ ಪರಿಹರಿಸುತ್ತದೆ. ನಿರಂತರವಾಗಿ ಪ್ರಾಣಮುದ್ರೆ ಅಭ್ಯಾಸ ಮಾಡುವುದರಿಂದ ಉಪವಾಸ ಸಂದರ್ಭದಲ್ಲಿ ಬಾಯಾರಿಕೆ ಮತ್ತು ಹಸಿವಿನ ಬಾಧೆ ಉಂಟಾಗುವುದಿಲ್ಲ. ನಿದ್ದೆಯ ಸಮಸ್ಯೆ, ಮರೆವಿನ ಸಮಸ್ಯೆ ಇದ್ದವರೂ ಕೂಡ ಈ ಪ್ರಾಣಮುದ್ರೆ ಅಭ್ಯಾಸ ಮಾಡುವುದರಿಂದ ಆ ಸಮಸ್ಯೆಯಿಂದ ಪರಿಹಾರವನ್ನು ಪ್ರಾಣಮುದ್ರೆ ಅಭ್ಯಾಸ ಮಾಡುವುದರಿಂದ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಕರಿಸುತ್ತದೆ ಮತ್ತು ಈ ಮೇಲೆ ಹೇಳಿದ ಎಲ್ಲಾ ಉಪಯೋಗಗಳು ನಿಮಗೆ ದೊರೆಯುತ್ತದೆ.
ಕಂಡುಕೊಳ್ಳಬಹುದು.
ಪ್ರಾಣಮುದ್ರೆ ಅಭ್ಯಾಸವನ್ನು ಸರಿಯಾದ ವಿಧಾನದಲ್ಲಿ ಪ್ರತಿನಿತ್ಯ ಅಭ್ಯಾಸ ಮಾಡುವುದರಿಂದ ಈ ಎಲ್ಲಾ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದು. ಈಗ ಪ್ರಾಣಮುದ್ರೆಯನ್ನು ಮಾಡುವ ಸರಿಯಾದ ವಿಧಾನವನ್ನು ಅರಿತುಕೊಳ್ಳೋಣ ಬನ್ನಿ. ಮೊದಲಿಗೆ ಪದ್ಮಾಸನ, ವಜ್ರಾಸನ, ಸುಖಾಸನ
ಯಾವುದಾದರೊಂದು ಆಸನದಲ್ಲಿ
ಆರಾಮವಾಗಿ ಕುಳಿತುಕೊಳ್ಳಿ. ಈ ಮೂರೂ ಆಸನ ಮಾಡಲು ಸಾಧ್ಯವಾಗದಿದ್ದರೆ ಕುರ್ಚಿಯ ಮೇಲೆ ಆರಾಮವಾಗಿ ಕುಳಿತು ಕೂಡ ಈ ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ನಂತರ ಬೆನ್ನು ಮತ್ತು ಬೆನ್ನು ಮೂಳೆ ಮತ್ತು ಕತ್ತು ನೇರವಾಗಿರಬೇಕು. ತದನಂತರ ಮೊಣಕಾಲಿನ ಮೇಲೆ ಅಂಗೈಯನ್ನು ಆಕಾಶದೆಡೆಗೆ ಮೇಲ್ಮುಖವಾಗಿ ಇಟ್ಟು ಆಯಾಯ ಕೈಗಳ ಹೆಬ್ಬೆರಳಿನ ತುದಿಯನ್ನು ಉಂಗುರ ಬೆರಳಿನ ತುದಿ ಹಾಗೂ ಕಿರುಬೆರಳಿನ ತುದಿಯೊಂದಿಗೆ ಸ್ಪರ್ಶಿಸಬೇಕು. ಸ್ಪರ್ಶಿಸಿದಾಗ ಈ ಮೂರೂ ಬೆರಳುಗಳಿಗೆ ಯಾವುದೇ ರೀತಿಯ ಒತ್ತಡವನ್ನು ನೀಡಬಾರದು. ಹೀಗೆ ನಿಧಾನವಾಗಿ ಸ್ಪರ್ಶಿಸಬೇಕು ಮತ್ತು ಉಳಿದ ಎರಡೂ ಬೆರಳುಗಳು ನೇರವಾಗಿರಬೇಕು. ನಂತರ ಕಣ್ಣನ್ನು ಮುಚ್ಚಿ ತಮ್ಮ ಶ್ವಾಸದ ಕಡೆಗೆ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅಥವಾ ದೀರ್ಘವಾದ ಉಸಿರಾಟವನ್ನು ಮಾಡಬಹುದು. ಈ ಮುದ್ರೆಯ ಅಭ್ಯಾಸವನ್ನು ದಿನನಿತ್ಯ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಮಾಡಿ. ಮೊದಲಿಗೆ ಐದು ನಿಮಿಷದಿಂದ ಈ ಮುದ್ರೆಯ ಅಭ್ಯಾಸವನ್ನು ಪ್ರಾರಂಭ ಹತ್ತು ನಿಮಿಷ, ಹದಿನೈದು, ಇಪ್ಪತ್ತು ನಿಮಿಷ ಹೀಗೆ ಸಮಯವನ್ನು ಏರಿಸಿಕೊಳ್ಳುತ್ತಾ ನಲವತ್ತೈದು ನಿಮಿಷಗಳ ಕಾಲ ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ನಿಮಗೆ ಒಮ್ಮೆಲೆ ಈ ಮುದ್ರೆಯ ಅಭ್ಯಾಸವನ್ನು ಮಾಡಲು ಸಾಧ್ಯವಾಗದಿದ್ದರೆ ಮುಂಜಾನೆ ಹದಿನೈದು ನಿಮಿಷ, ಸಂಜೆ ಹದಿನೈದು ನಿಮಿಷ ಈ ರೀತಿ ಮಾಡಿ ನೀವು ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ಈ ಮುದ್ರೆಯನ್ನು ಎರಡೂ ಕೈಗಳಿಂದ ಮಾಡುವುದು ಒಳ್ಳೆಯದು.
ಈ ಮುದ್ರೆಯ ಅಭ್ಯಾಸವನ್ನು ಎಲ್ಲಾ ವಯಸ್ಸಿನವರಾದ ಮಕ್ಕಳು, ಯುವಕರು, ವಯಸ್ಕರು ಎಲ್ಲರೂ ಈ ಮುದ್ರೆಯ ಅಭ್ಯಾಸವನ್ನು ಮಾಡಿ ಅದರಿಂದ ಹಲವಾರು ಉಪಯೋಗವನ್ನು ಪಡೆದುಕೊಳ್ಳಬಹುದು. ಮುದ್ರೆಯ ಅಭ್ಯಾಸ ಮಾಡುವಾಗ ಸುತ್ತಮುತ್ತಲಿನ ವಾತಾವರಣ ಶಾಂತವಾಗಿರಬೇಕು ಮತ್ತು ಗಾಳಿ, ಬೆಳಕು ಬರುತ್ತಿರಬೇಕು. ಅದೇ ರೀತಿ ನಮ್ಮ ಮನಸ್ಸು ಯಾವುದೇ ಕೋಪ, ಒತ್ತಡವಿಲ್ಲದೆ ಶಾಂತವಾಗಿರುವಾಗ ಈ ಮುದ್ರೆಯ ಅಭ್ಯಾಸವನ್ನು ಮಾಡಬಹುದು. ಈ ಮುದ್ರೆಯ ಅಭ್ಯಾಸವನ್ನು ಯಾರು ಮಾಡುವುದು ಸೂಕ್ತವಲ್ಲವೆಂದು ನೋಡೋಣ. ಗರ್ಭಿಣಿಯರು, ಬಾಣಂತಿಯರು ಈ ಮುದ್ರೆ ಪ್ರಾಣಮುದ್ರೆ ಅಭ್ಯಾಸವನ್ನು ಮಾಡುವುದು ಬೇಡ. ಏಕೆಂದರೆ ಪ್ರಾಣಮುದ್ರೆ ಅಭ್ಯಾಸ ಮಾಡುವುದರಿಂದ ನಮ್ಮ ದೇಹದಲ್ಲಿ ಉಷ್ಣತೆಯು ಹೆಚ್ಚುವ ಅಪಾಯವಿದೆ. ಅದೇ ರೀತಿ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ. ಆದ್ದರಿಂದ ಗರ್ಭಿಣಿಯರು ಮತ್ತು ಬಾಣಂತಿಯರು ಈ ಪ್ರಾಣಮುದ್ರೆ ಅಭ್ಯಾಸವನ್ನು ಮಾಡುವುದು ಬೇಡ. ಅದೇ ರೀತಿ ಆರೋಗ್ಯ ಸಮಸ್ಯೆ ಇರುವವರು ತಮ್ಮ ವೈದ್ಯರ ಸಲಹೆಯನ್ನು ಪಡೆದುಕೊಂಡು ಈ ಪ್ರಾಣಮುದ್ರೆ ಅಭ್ಯಾಸವನ್ನು ಮಾಡುವುದು ಸೂಕ್ತ. ತಲೆಯಿಂದ ಕಾಲಿನವರೆಗೆ ಚಾರ್ಜ್ ಆಗುವ ಮತ್ತು ಇಷ್ಟೊಂದು ಆರೋಗ್ಯ ಸಮಸ್ಯೆಯನ್ನು ಪರಿಹರಿಸಲು ಸಹಾಯ ಮಾಡುವ ಪ್ರಾಣ ಮುದ್ರೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ. ಈ ಮೇಲೆ ಹೇಳಿದ ವಿಷಯ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಬಂಧು ಮಿತ್ರರಿಗೂ ಶೇರ್ ಮಾಡಿ, ಆ ಮೂಲಕ ತಮ್ಮ ಬೆಂಬಲವನ್ನು ಸೂಚಿಸಿ. ಆ ತಮ್ಮ ಬೆಂಬಲದಿಂದ ಇನ್ನೂ ಈ ರೀತಿಯ ಹೆಚ್ಚಿನ ವಿಡಿಯೋ ಮಾಡಲು ನಮಗೆ ಉತ್ಸಾಹ ದೊರಕು ಮತ್ತು ಇಂತಹದ್ದೇ ಇನ್ನಷ್ಟು ಯೋಗ ವಿಡಿಯೋವನ್ನು ವೀಕ್ಷಿಸಿ ಅದರ ಉಪಯೋಗವನ್ನು ಪಡೆದುಕೊಳ್ಳಲು Saraswati Prabha ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಒತ್ತಿ. ನಿಮ್ಮಲ್ಲಿ ಯಾವುದೇ ಸಂದೇಹಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಂತಹದ್ದೇ ಇನ್ನೊಂದು ಯೋಗ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.